ಕ್ರಷರ್ ಮಾಲೀಕರು ಮತ್ತು ಕಲ್ಲುಗಣಿ ಮಾಲೀಕರು ನಾವೇನು ಹತ್ತಾರು ವರ್ಷದಿಂದ ಮಾಡ್ಕೊಂಡ ಬಂದಂತ ಈ ಒಂದು ಉದ್ಯಮನ ಹಾಳು ಮಾಡೋಕ್ಕೋಸ್ಕರ ಇಲಾಖೆಯವರು ನಮ್ಮ ಯೂನಿಯನ್ ಆಫ್ ಕರ್ನಾಟಕ ಪದಾಧಿಕಾರಿಗಳನ್ನ ಸರ್ಕಾರದ ಮುಂದೆ ಮಾತುಕತೆಗೆ ಇವತ್ತು ಕೂಡ ನಮ್ಮನ್ನ ಕೂರಿಸ್ತಿಲ್ಲ. ಅವ್ರು ಕೊಟ್ಟಂತ ಸಲಹೆ ಮೇರೆಗೆ ಸರ್ಕಾರ ಈ ಒಂದು ನಿಯಮನ ರೂಪಿಸಕ್ಕೆ ತರಾತುರಿಯಲ್ಲಿ ಬೆಳಗಾಂ ಹೊರಟಿದ್ದಾರೆ. ಇದಕ್ಕೆ ಸಂಪೂರ್ಣ ರಾಜ್ಯಾದ್ಯಂತ ಕ್ರಷರ್ ಮಾಲೀಕರು ಮತ್ತು ಕಲ್ಲುಗಣಿ ಗುತ್ತಿಗೆದಾರರು ವಿರೋಧವಿರ್ತದೆ. ಯಾಕೆಂದ್ರೆ ನಾವು ಬೀದಿಗೆ ಬೀಳಕ್ಕೆ ಬಹಳ ದೂರ ಇಲ್ಲ ಸ್ವಾಮಿ. ಯಾಕೆಂದ್ರೆ ನಾವು ಈಗಲೇ ಕಾಮಗಾರಿಗಳು ನಡೀತಾ ಇಲ್ಲ, ರಾಜ್ಯಾದ್ಯಂತ ಎಲ್ಲ ಸ್ಥಗಿತ ಆಗಿದೆ. ಇವತ್ತೇ ನಮ್ಮ ಕ್ರಷರ್ ಘಟಕದಲ್ಲಿ ಯಾವುದೇ ಉತ್ಪನ್ನ ಹೊರಗಡೆ ಹೋಗ್ತಾ ಇಲ್ಲ. ಇಂಥ ನೊಂದಂತ ಸಮಯದಲ್ಲಿ ಓಟಿಎಸ್ ಪದ್ಧತಿ ಮಾಡಿ ಕೋಟ್ಯಾಂತರ ರೂಪಾಯಿ ದಂಡ ವಿಧಿಸೋದು ನಾವು ವಿರೋಧ. ಯಾಕೆಂದ್ರೆ ಇದರಿಂದ ರಾಜ್ಯಾದ್ಯಂತ ಕ್ರಷರ್ ಮಾಲೀಕರಿಗೆ ಹೊರೆ, ನಷ್ಟ ಮತ್ತು ಮುಂದೊಂದು ದಿವಸ ನಾವೆಲ್ಲ ಎಲ್ಲರೂ ತಪ್ಪಿಸ್ಕೊಂಡು ಹೋಗುವಂತ ಪರಿಸ್ಥಿತಿ ಬರ್ತದೆ. ಅದರಿಂದ ದಯಮಾಡಿ ಇದನ್ನ ತಮ್ಮ ಮುಖಾಂತರ ಕೇಳ್ಕೊಳ್ಳೋದು ಸರ್ಕಾರಕ್ಕೆ ಇಷ್ಟೇ, ಅಧಿಕಾರಿಗಳನ್ನ ನಮ್ಮ ಮುಂದೆ ಚರ್ಚೆ ಕರೀರಿ, ಓಪನ್ ಚರ್ಚೆ ಕರೀರಿ, ನಾವು ಕುಂತು ಮಾತಾಡಿ ನಾವ್ ಏನಾಗಿದೆ ಅಂತ ಹೇಳ್ತೀವಿ. ಇವತ್ತು ಅವರು ಸರ್ಕಾರದ ಮುಂದೆ ಯಾವುದೇ ಒಂದು ಈ ನಿರ್ಣಯ ತಗೊಳೋದ್ ಮೊದಲು ನಮ್ಮನ್ನು ಕೂರಿಸಿ ಚರ್ಚೆ ಮಾಡ್ತಾ ಇಲ್ಲ. ಕಲ್ಲುಗಣಿ ಗುತ್ತಿಗೆದಾರರ ಕಡೆಗಣಿಸ್ತಾ ಇದ್ದಾರೆ. ಯಾಕಂದ್ರೆ ಇದು ಸಾಧಾರಣ ಕಟ್ಟಡದ ಕಲ್ಲು, ನಮ್ದೇನು ರಫ್ತು ಮಾಡುವಂತ ವಸ್ತು ಅಲ್ಲ. ಒಂದು ಜಿಲ್ಲೆಯಿಂದ ಇನ್ನೊಂದು ಜಿಲ್ಲೆಗೆ ಹೋಗ್ತಾ ಇಲ್ಲ ಇದು. ಆ ಜಿಲ್ಲೆ ಅಭಿವೃದ್ಧಿಗೆ 80% ನಾವು ನಮ್ಮ ಡೆಲ್ಲಿ ಉತ್ಪನ್ನನ ಕೊಡ್ತಾ ಇದ್ದೀವಿ. ಇನ್ನು 20% ರಾಜ್ಯದಲ್ಲಿ ಕಟ್ಟಂತ ಮನೆಗಳಿಗೆ ಮತ್ತು ಕಟ್ಟಡಗಳಿಗೆ ಕೊಡ್ತಾ ಇದ್ದೀವಿ. ಆದ್ರೂ ನಾವು ರಾಜ್ಯಧನ ಕಟ್ಟಿದ್ದೀವಿ, ನಾವು ಯಾವುದೇ ರಾಜ್ಯದ ವಂಚಿತ ಆಗಿಲ್ಲ. ಸರ್ಕಾರಕ್ಕೆ ಈಗಾಗಲೇ ಸಂದಾಯ ಆಗಿದೆ. ಆದ್ರೂ ಕೂಡ ಸರ್ಕಾರ ಈ ಕೆಟ್ಟ ಧೋರಣೆ ನಿಲ್ಲಿಸ್ಬೇಕು. ತರಾತುರಿಯಲ್ಲಿ ನೀವು ನಮ್ಮನ್ನು ಕೇಳಿದರೆ ಇಲಾಖೆಯವರನ್ನು ಕೂರಿಸಿ ನಮ್ಮ ಮುಂದೆ ಒಂದು ಸಭೆ ಏರ್ಪಡಿಸ್ತೀರ. ನೀವು ಏಕಾಏಕಿ ನೀವು ಬೆಳಗಾಂ ಅಧಿವೇಶನದಲ್ಲಿ ತರಾತುರಿಯಲ್ಲಿ ನಮ್ಗೆ ಈ ನಿಯಮ ರೂಪಿಸಿ ರಾಜ್ಯಧನನ್ನು ಹೆಚ್ಚಿಸ್ತಾ ಇದ್ದೀರಾ. ರಾಜ್ಯಧನ ಹೆಚ್ಚಿರೋದು ಇವತ್ತು ಬಡವರಿಗೆ, ಮನೆ ಕಟ್ಟುವಂತವ್ರಿಗೆ ಬಹಳ ಅನ್ಯಾಯ ಆಗ್ತಾ ಇದೆ. ಆಮೇಲೆ ಸರ್ಕಾರಿ ಕಾಮಗಾರಿ ಈಗಲೇ ಇಲ್ಲದೆ ಇರೋದ್ರಿಂದ ಅವ್ರಿಗೂ ದುಬಾರಿ ಆಗ್ತದೆ, ಗುತ್ತಿಗೆದಾರರಿಗೂ ತೊಂದರೆ ಆಗ್ತದೆ. ಇದೆಲ್ಲ ಮಾಡ್ತಿರೋದು ಅವೈಜ್ಞಾನಿಕ ಅಂತ ಹೇಳಿ ನಾನು ತಮ್ಮ ಮೂಲಕ ರಾಜ್ಯ ಸರ್ಕಾರಕ್ಕೆ ಮತ್ತು ಇಲಾಖೆಗೆ ನಾನು ಸಂದೇಶ ಕೊಡ್ತಾ ಇದ್ದೀನಿ.
ಮಾಡಿ ನಾವೆಲ್ಲನೂ ಬಂದ್ ಮಾಡಿಬಿಟ್ಟು ನಾವು ಒಂದು ಕರೆ ಕೊಡೋಣ ಅಂತ ಹೇಳಿ ನಾವು ತೀರ್ಮಾನ ಮಾಡ್ತಾ ಇದ್ದೀವಿ.
ಇಷ್ಟು ದಿನ ಅಂತ ಏನಾದ್ರು ಡೆಡ್ಲೈನ್ ಕೊಡ್ತೀರಾ ಹೆಂಗೆ ಅಂತ?
ಇಲ್ಲ, ಇವಾಗ ಇಷ್ಟು ದಿನ ಏನಾಗ್ತಾ ಇತ್ತು, ನಮ್ಗೆ ಯಾವ್ದು ಮಾಹಿತಿ ಇರ್ಲಿಲ್ಲ. ನಾವು ಅಮೆಂಡ್ಮೆಂಟ್ ಮಾಡ್ತೀವಿ, ಮಾಡಿದಾಗ ನಿಮ್ಮನ್ನೆಲ್ಲ ಕರಿತೀವಿ, ಹೇಳ್ತೀವಿ ಅಂತ ಹೇಳ್ತಾ ಇದ್ರು. ಈ ತರಾತುರಿನಲ್ಲಿ ಅಮೆಂಡ್ಮೆಂಟ್ ಮಾಡಕ್ ಹೊರಟಿದ್ದಾರೆ. ಇದರಲ್ಲಿ ನಮ್ಗೆ ಹೇಳಿದ್ದೇನು ಅಂದ್ರೆ, ನಮ್ಮಲ್ಲಿ ಏನಾಗಿತ್ತು, ಒಂದು ಮಟ್ಟ ಇತ್ತು. ನಮ್ಮ ಬಂಡೆಗಳನ್ನ ನಾವು ಏನ್ ಹೊಡಿತೀವಿ, ಸಾಮಾನ್ಯವಾದ ಕಟ್ಟಡದ ಕಲ್ಲಿಗೆ ಒಂದು ಮಟ್ಟ ಇರಬೇಕು. ಆ ಮಟ್ಟನ ಇವರು ಅಂತ ಅವ್ರಿಗೆ ಒಂದು ಟೆಂಡರ್ ಕಾಲ್ ಫಾರ್ ಮಾಡ್ಬಿಟ್ಟು ನಮ್ಮ ನಮ್ಮ ಪಿಟ್ನ, ಅಂದ್ರೆ ನಾವು ಎಲ್ಲಿ ನಾವು ಕಲ್ಲು ಗಣಿಗ ಮಾಡಿದೀವಿ ಅದನ್ನ ಅಸೆಸ್ಮೆಂಟ್ ಮಾಡಿ ಅಂತ ಹೇಳಿದ್ದಾರೆ. ಅಸೆಸ್ಮೆಂಟ್ ಮಾಡೋದಕ್ಕೆ ಇವರು ಒಂದು ಅಮೆಂಡ್ಮೆಂಟ್ 23 ನಲ್ಲಿ ಮಾಡ್ಕೊಂಡ್ರು. 22 ನಲ್ಲಿ ಅಮೆಂಡ್ಮೆಂಟ್ ಏನಂತ ಆಯ್ತು, ಜಸ್ಟ್ ಲೆವೆಲ್ಸ್ ಫ್ರೀಸ್ ಮಾಡೋದಕ್ಕೆ ಆ ಲೆವೆಲ್ಸ್ ನ ಅಂತ ಹೇಳಿ ಇವ್ರು ನಮ್ಗೆಲ್ಲ ಹೇಳಿದ್ರು. ನಾವು ಆಯ್ತು, ಇಷ್ಟು ದಿನ ಯಾವ್ದು ಮಟ್ಟ ಇರಲಿಲ್ಲ, ಇವಾಗ ಒಂದು ಮಟ್ಟನ ನೀವು ಫ್ರೀಸ್ ಮಾಡ್ಕೋಬೇಕು, ವೈಜ್ಞಾನಿಕವಾಗಿ ಸರಿ ಇದೆ ಮಾಡಿ ಅಂತ ಹೇಳಿ ನಾವು ಒಪ್ಪಿಗೆ ಕೊಟ್ವಿ. ಅದ್ರ ಪ್ರಕಾಂತರ ಮಾಡಿದ್ರು. ಆದ್ರೆ ಇವಾಗ ಏನ್ ಮಾಡಿದ್ದಾರೆ ಅಂದ್ರೆ, ಆ ಒಂದು ನಮ್ಮ ಜಾಗದಲ್ಲಿ ನಾವು ಎಷ್ಟು ಖನಿಜನ ತೆಗೆದಿದೀವಿ ಅಂತ ಹೇಳಿ ಅವರು ಕ್ವಾಂಟಿಫೈ ಮಾಡ್ತಾ ಇದ್ದಾರೆ. ಅದರ ಮೇಲ್ಗಡೆಗೆ ಒಂದು ಟೈಮ್ ನೀವು ರಾಯಲ್ಟಿ ಕಟ್ಟಿ ಅಂತ ಹೇಳಿ ನಮ್ಗೆ ಬೇಡಿಕೆ ಇಡುವಂತಹ ಪರಿಸ್ಥಿತಿ. ಕೊನೆಗೆ ಅವ್ರದ್ದೆಲ್ಲ ವರ್ಕ್ ಆದ್ಮೇಲೆ ಟೆಂಡರ್ ನಲ್ಲಿ ಏನು ಎಷ್ಟು ಕ್ವಾಂಟಿಟಿ ಅಂತ ಕ್ವಾಂಟಿಫೈ ಮಾಡಿದ್ರು, ಆ ಕ್ವಾಂಟಿಟಿಗೆ ರಾಜಧನನ ಅಲ್ಲೇ ಇಟ್ಕೊಂಡ್ಬಿಡ್ತಾ ಇದ್ರು. PWD bill ಕೊಡ್ಬೇಕಾದ್ರೆ ಏನ್ ಮಾಡೋರು, ಆ portion, royalty portion will be directly given to Mines and Geology Department. ಈ ತರನೇ ಎಲ್ಲ ಕಲೆಕ್ಷನ್ ಇವತ್ತಿಗೂ 2024ನೇ 25 ಇವತ್ತಿಗೂ ಅದೇ ತರನೇ ಬ್ಯಾಕ್ ಎಂಡ್ ನಲ್ಲಿ ಇವರು ರಾಯಲ್ಟಿ ಕಲೆಕ್ಟ್ ಮಾಡ್ಕೊಂಡು ಬಂದಿದ್ದಾರೆ. ನಮ್ಮ ಹತ್ರ ಏನ್ ಹೇಳ್ತಾ ಇದ್ದಾರೆ, ನೀವು MDP ತಗೊಂಡು ಟ್ರಾನ್ಸ್ಪೋರ್ಟ್ ಮಾಡ್ತಾ ಇಲ್ಲ, ನಿಮ್ಗೆ ನಾವು ನಮ್ಮಲ್ಲಿ ತಗೊಂಡ್ರೆ ನಾವು DMF ಕಟ್ಟಬೇಕು, AAPP ಕಟ್ಟಬೇಕು, ರಾಯಲ್ಟಿ ಕಟ್ಟಬೇಕು, 110 ರೂಪಾಯಿ ಬರುತ್ತೆ ನಮ್ಗೆ. ಅವರು ಕಾಂಟ್ರಾಕ್ಟರ್ಸ್ ರಾಯಲ್ಟಿ ಕಾಸ್ಟ್ ಎಷ್ಟಿದೆ, 70 ರುಪೀಸ್ ಅಷ್ಟೇನೆ ಅವರು ಡಿಡಕ್ಟ್ ಮಾಡೋದು. ಅದು ಯಾವಾಗ ಡಿಡಕ್ಟ್ ಮಾಡೋದು, ಅವ್ರು ಬಿಲ್ ಆಗ್ಬೇಕಾದ್ರೆ ಡಿಡಕ್ಟ್ ಮಾಡೋದು. ನಮ್ಮ ಹತ್ರ ಯಾರು ಸ್ವಾಮಿ ಬಂದು ಕೇಳ್ತಾರೆ ಮತ್ತೆ 110 ರೂಪಾಯಿ ಕೊಟ್ಬಿಟ್ಟು ನೀನ್ ರಾಯಲ್ಟಿ ಕೊಡು ಅಂತ ಹೇಳಿ. ಎರಡು ಕಡೆ ರಾಯಲ್ಟಿ ಡ್ಯೂಯಲ್ ಪಾಲಿಸಿ ಮಾಡ್ಕೊಂಡ್ಬಿಟ್ಟಿದೆ. ಅಲ್ಲೂ ರಾಯಲ್ಟಿ ಕಲೆಕ್ಟ್ ಮಾಡ್ತಾ ಇದೆ, ಇಲ್ಲೂ ರಾಯಲ್ಟಿ ಕಲೆಕ್ಟ್ ಮಾಡ್ತಾ ಇದೆ. ಅಲ್ಲೆಲ್ಲ ಕಲೆಕ್ಟ್ ಮಾಡ್ಕೊಂಡ್.